Hi, welcome back to my YouTube channel. ಯಾರ್ಯಾರು ನಿಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು mutton tale saru ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಂದರೆ ಕುರಿದು ತಲೆ ಸಾಂಬಾರು ಹೇಗೆ ಮಾಡೋದು ಅಂತ, ಸಿಂಪಲ್ಲಾಗಿ ಬೇಗ ಹೇಗೆ ಮಾಡ್ಕೊಬೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡುವ. ಮೊದಲಿಗೆ ನಾನಿಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಚಿಕ್ಕ ಈರುಳ್ಳಿ 5ರಿಂದ 6, ಮತ್ತು ಒಂದು 4ರಿಂದ 8 ಬೆಳ್ಳುಳ್ಳಿ, ಒಂದು ಚಿಕ್ಕ ಇಂಚು ಶುಂಠಿ, ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನೀವು ತೆಂಗಿನಕಾಯಿನ ತುರ್ಕೊಂಡಾದ್ರೂ ಹಾಕ್ಕೊಳ್ಬೋದು ಅಥವಾ ಈ ಥರ ಪೀಸಿಗಾದ್ರೂ ಹಾಕ್ಕೊಳ್ಬೋದು. ನನ್ನ ಹತ್ರ ಈರುಳ್ಳಿ ಸ್ವಲ್ಪ ಚಿಕ್ಕದಿತ್ತು, ಸೊ ನಾನು ಚಿಕ್ಕದೇ ಹಾಕಿದ್ದೀನಿ. ದೊಡ್ಡದಾದರೆ ಒಂದು ಎರಡು ಹಾಕಿದ್ರೆ ಸಾಕಾಗತ್ತೆ. ಸೊ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಳ್ಬೇಕು. ನಾನಿಲ್ಲಿ ಫಸ್ಟು ಮೊದಲಿಗೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ತುರ್ಕೊಂಡಿಲ್ವಲ್ಲ, ಕಟ್ ಮಾಡ್ಕೊಂಡಿರೋದು, ಅದಕ್ಕೋಸ್ಕರ ನಾನು ಇದನ್ನು ಎರಡು ಮೂರನ್ನು ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಸೊ ಇವಾಗ ಆಗಿದ್ಮೇಲೆ ನೀರೇನು ಹಾಕೋದು ಬೇಡ, ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ. ಇವಾಗ ಈರುಳ್ಳಿ, ದೊಡ್ಡದು 2 ಟೊಮೆಟೊ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿ 2ರಿಂದ 3 ಸ್ಪೂನು, ಅಂದರೆ ನಿಮ್ಮ ಖಾರಕ್ಕೆ ತಕ್ಕಷ್ಟು ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಯಾವ ಧನಿಯಾ ಪುಡಿನೂ ಹಾಕ್ಕೊಂಟಿಲ್ಲ, ಬರೀ ಮನೆಯಲ್ಲಿ ಯೂಸ್ ಮಾಡೋ ಸಾಂಬಾರು ಪುಡಿನ ಹಾಕಿದ್ದೀನಿ. ಸ್ವಲ್ಪ ಗಸಗಸೆ 2 ಸ್ಪೂನು, ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ರುಬ್ಕೊಳ್ಬೇಕು, ನುಣ್ಣದಾಗಿ ರುಬ್ಕೊಳ್ಬೇಕು. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಕಾಯ್ದಿದ್ಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ತಿದ್ದೀವಿ. ಒಂದು 5 ನಿಮಿಷ ಫ್ರೈ ಮಾಡಿ ಇವಾಗ ತೊಳ್ಕೊಂಡಿರುವಂತಹ, ಕ್ಲೀನ್ ಮಾಡಿ ತೊಳ್ಕೊಂಡಿರುವಂಥ ಮೇಕೆ ತಲೆನ ಹಾಕ್ತಾಯಿದ್ದೀನಿ. ಆ ಕುಕ್ಕರಲ್ಲಿ ಹಾಕಿ ಒಂದು 5-10 ನಿಮಿಷ ಅಥವಾ 15 ಮಿನಿಟ್ಸ್ ಬೇಯಿಸಬೇಕು. ಯಾಕಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಈ ಥರ ನೋಡಿ, ಸ್ವಲ್ಪ 5 ನಿಮಿಷ ಆಮೇಲೆ ಕಲರ್ ಚೇಂಜ್ ಆಗುತ್ತೆ. ಇವಾಗ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿದೆ. ಮತ್ತು ಒಂದು 5-10 ನಿಮಿಷ ಬೇಯಿಸ್ತಾ ಇದ್ದೀವಿ, ಯಾಕಂದರೆ ಅದು ಚೆನ್ನಾಗಿ ಬೇಯಬೇಕು. ಕುಕ್ಕರ್ ಹಾಕೋಕ್ಕಿಂತ ಮುಂಚೆ ಒಂದು 15 ಮಿನಿಟ್ಸ್ ಬೇಯಿಸಿದ ಮೇಲೆ ಇವಾಗ ರುಬ್ಕೊಂಡಿರೋ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ತಿದ್ದೀವಿ.
ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೇ ನಾವು ಮಸಾಲೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಒಂದು 10 to 15 minutes ಬೇಯಿಸಬೇಕು. ಸ್ವಲ್ಪ ಅದು ನೀರಿನ ಅಂಶ ಜಾಸ್ತಿ ಇರುತ್ತೆ, ಅದಕ್ಕೆ ಬೇಯಿಸಬೇಕು. ಸೊ ಬೆಂದೆಲ್ಲ ಸ್ವಲ್ಪ 15 ಮಿನಿಟ್ಸ್ ಬೆಂದಾಗಿದ್ಮೇಲೆ ಮಸಾಲೆ ಹಾಕಿದ್ಮೇಲೆ ಒಂದು 5 ನಿಮಿಷ ಹಾಕಿ ಸ್ವಲ್ಪ ಮಿಕ್ಸಿನಲ್ಲಿ ರುಬ್ಬಿರ್ತೀವಲ್ಲ ಅದರದ್ದೇ ನೀರನ್ನ ಹಾಕಿ, ನಿಮಗೆ ಸಾಂಬಾರು ಹೇಗೆ ಬೇಕು, ಗಟ್ಟಿಗೆ ಬೇಕಂದರೆ ಗಟ್ಟಿ, ತೆಳುಗೆ ಬೇಕಂದರೆ ತೆಳುಗೆ, ನಿಮ್ಗೆ ಹೇಗೆ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಲಿ ನೀವು ಮಾಡ್ಕೊಳ್ಬೋದು. ನಮಗೆ ಸ್ವಲ್ಪ ತೆಳು ಬೇಕು, ಅದಕ್ಕೆ ನಾವು ಸ್ವಲ್ಪ ಜಾಸ್ತಿನೇ ನೀರು ಹಾಕಿದೆ. ಸೊ ಇದು 2ರಿಂದ 3 ವಿಷಲು, ಅಂದರೆ ಅದು ಡಿಪೆಂಡ್ ಆಗುತ್ತೆ, ಅದು ಬಲ್ತಿರೋದಿರುತ್ತಾ ಅಥವಾ ಎಳೆದಿರುತ್ತಾ ಅದು ಗೊತ್ತಿರಲ್ಲ. ಸೊ ಅದು ನೋಡಿಕೊಂಡು ಮಾಡ್ಕೊಳ್ಳಿ. ಸೊ ಇವಾಗ ತಲೆ ಮಾಂಸದ ಸಾರು ರೆಡಿ, ಮುದ್ದೆಗೆ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನೀವು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಬೇರೆ ನಿಮ್ಗೆ ಯಾವುದಾದ್ರು ರೆಸಿಪಿ ಬೇಕಂದ್ರೂ ಹೇಳಿ, ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you.